ಬೆಳೆಸಿದರು. ನೊಳಂಬ ಎಂದರೆ ಶ್ರೇಷ್ಠ ಕ್ಷತ್ರಿಯ ಗುಣವುಳ್ಳವರು ಎಂದರ್ಥ. ಹೇಮಾವತಿ ಸ್ತಂಭ ಶಾಸನ, ನೆಲಪಲ್ಲಿ ಶಾಸನ, ಬರಗೂರು ಶಾಸನಗಳು ಇದಕ್ಕೆ ಸಾಕ್ಷ್ಯ ನೀಡುತ್ತವೆ. ತ್ರಿನಯನ ಪಲ್ಲವ ನೊಳಂಬರ ಮೂಲಪುರುಷ. ಈತನ ವಂಶದಲ್ಲಿ ಜನಿಸಿದಾತನೇ ನೊಳಂಬಾಧಿರಾಜ. ನಂದಿಯು ಇವರ ರಾಜಲಾಂಛನವಾಗಿತ್ತು. 32,000 ಗ್ರಾಮಗಳಲ್ಲಿ ಆಡಳಿತ ನಡೆಸುತ್ತಿದ್ದ ನೊಳಂಬರು ಇಂದಿನ ಚಿತ್ರದುರ್ಗ, ತುಮಕೂರು, ಬೆಂಗಳೂರು, ಕೋಲಾರ, ನೆರೆಯ ಅನಂತಪುರ, ಚಿತ್ತೂರು, ಧರ್ಮಪುರಿ ಪ್ರಾಂತ್ಯಗಳು ಇವರ ಆಳ್ವಿಕೆಗೆ ಸೇರಿದ್ದವು. ಹಿಂಜೇರು ಅಥವಾ ಹೇಮಾವತಿ ಪಟ್ಟಣವನ್ನ ರಾಜಧಾನಿಯನ್ನಾಗಿಸಿಕೊಂಡು ಸುಮಾರು 4 ಶತಮಾನಗಳ ಕಾಲ ಆಳಿದರು. ಶಿಲ್ಪಕಲೆಗೆ ಅಪಾರ ಕೊಡುಗೆ ನೀಡಿದ ನೊಳಂಬರು ತಮ್ಮದೇ ನಾಣ್ಯಗಳನ್ನು ಪರಿಚಯಿಸಿದ್ದರು. ಲಿಂಗಾಯತ ಸಮುದಾಯದ 7 ಪ್ರಥಮರಲ್ಲಿ ಒಬ್ಬರು ಶಿವಯೋಗಿ ಸಿದ್ದರಾಮೇಶ್ವರ ಅವರು. ಇವರು ಬಸವಣ್ಣನವರ ಸಮಕಾಲೀನರು. ಕಾಲಾನುಕ್ರಮದಲ್ಲಿ ನೊಳಂಬರೂ ಸಹ ಸಿದ್ದರಾಮೇಶ್ವರರ ಅನುಯಾಯಿಗಳಾದರು. ಸೊಲ್ಲಾಪುರದಲ್ಲಿರುವ ಇವರ ಗದ್ದುಗೆ ಅತ್ಯಂತ ಪುರಾತನವಾದ ಇತಿಹಾಸ ಹೊಂದಿದ್ದು ಲಕ್ಷಾಂತರ ಭಕ್ತರನ್ನು ಒಳಗೊಂಡಿದೆ. ಇಂತಹ ಐತಿಹಾಸಿಕ ಹಿನ್ನೆಲೆ ಇರುವ ನೊಳಂಬ ಲಿಂಗಾಯತ ಸಮುದಾಯವನ್ನ ಪ್ರಗತಿಯ ಪಥದಲ್ಲಿ ಒಯ್ಯುವ ಮಹದಾಸೆಯಿಂದ ಮುಂದಾದವರು ಬೆಂಗಳೂರಿನ ಕಂಬಿ ಸಿದ್ದರಾಮಣ್ಣನವರು. 1906ರಲ್ಲಿ ಚಿಕ್ಕಪೇಟೆಯ ತಮ್ಮ ಮನೆಯಲ್ಲಿಯೇ ಸಮುದಾಯದ 40 ವಿದ್ಯಾರ್ಥಿಗಳಿಗೆ ಊಟ, ವಸತಿ ಕಲ್ಪಿಸುವುದರೊಂದಿಗೆ ಇವರ ಸಮಾಜ ಸೇವೆ ಪ್ರಾರಂಭವಾಗಿ ಕಾಲಾನಂತರದಲ್ಲಿ ವಿಸ್ತಾರವಾಯಿತು. ಈ ಸಮಾಜ ಸೇವೆಗೆ ಇವರ ಧರ್ಮಪತ್ನಿಯರು ಸಹ ಕೈಜೋಡಿಸಿದರು. 1935ರಲ್ಲಿ ತಿಪಟೂರಿನಲ್ಲಿ ಶ್ರೀಮಂಡ್ ವೀರಶೈವ ವಿದ್ಯಾಪ್ರಚಾರಕ ಸಂಘವನ್ನು ಸ್ಥಾಪಿಸಿ 1937ರಲ್ಲಿ ತಮ್ಮ ಸ್ಥಿರ ಚರ ಆಸ್ತಿಯನ್ನು ಸಂಘಕ್ಕೆ ದಾನ ಮಾಡಿದರು. 1940ರ ಏಪ್ರಿಲ್ ತಿಂಗಳಲ್ಲಿ ಸಂಘವು ಕಂಬಿ ಸಿದ್ದರಾಮಣ್ಣನವರಿಗೆ ದಾನಶೂರ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವ ಸಲ್ಲಿಸಿತು. ಸಂಘವು 1948ರಲ್ಲಿ ವೀರಶೈವ ಸಮಾಜ ಸುಧಾರಣಾ ಸಂಘ ಎಂಬ ಹೊಸ ಹೆಸರಿನೊಂದಿಗೆ ಸಮುದಾಯವನ್ನು ಮುನ್ನಡೆಸುವ ಕೆಲಸಗಳನ್ನು ಆರಂಭಿಸಿತು. 1981ರಲ್ಲಿ ವೀರಶೈವ ಸಮಾಜ ಸುಧಾರಣಾ ಸಂಘ ಹಾಗೂ ನೊಳಂಬ ಇತಿಹಾಸ ಪರಿಷತ್ ವಿಲೀನಗೊಂಡು 1982ರಲ್ಲಿ ಸಂಸ್ಥೆಯನ್ನು ನೊಳಂಬ ವೀರಶೈವ ಸಂಘ ಎಂದು ಮರುನಾಮಕರಣ ಮಾಡಲಾಯಿತು.
1989ರಲ್ಲಿ ಬೆಂಗಳೂರಿನಲ್ಲಿ ದಾನಶೂರ ಕಂಬಿ ಸಿದ್ದರಾಮಣ್ಣ ವಿದ್ಯಾರ್ಥಿ ನಿಲಯ ಸ್ಥಾಪನೆಗೊಂಡಿತು. 2019ರಲ್ಲಿ ನೊಳಂಬ ಲಿಂಗಾಯತ ಸಂಘವಾಗಿ ಬದಲಾವಣೆಗೊಂಡಿತು. ಕಳೆದ 5 ದಶಕಗಳಲ್ಲಿ ಈ ಸಂಘವು ವಿದ್ಯಾರ್ಥಿ ನಿಲಯ ಮತ್ತು ಸಮುದಾಯ ಭವನಗಳನ್ನು ಬೆಂಗಳೂರು ಹಾಗೂ ರಾಜ್ಯದ ವಿವಿಧ ನಗರಗಳಲ್ಲಿ ನಿರ್ಮಿಸಿದೆ. ಪ್ರತಿ ವರ್ಷ ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ. ಸಮುದಾಯದ ಸಾಮಾಜಿಕ, ಸಾಂಸ್ಕೃತಿಕ ಅಧ್ಯಯನಕ್ಕಾಗಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ನೊಳಂಬ ಅಧ್ಯಯನ ಪೀಠ ಅಸ್ತಿತ್ವಕ್ಕೆ ಬರಲು ಸಂಘವು ಕಾರಣವಾಗಿದೆ ಎಂಬುದು ಹೆಮ್ಮೆಯ ಸಂಗತಿ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿರುವ ನೊಳಂಬ ಲಿಂಗಾಯತರು ರಾಜ್ಯದಲ್ಲಿ 10ಕ್ಕೂ ಹೆಚ್ಚು ಮಠಗಳು ಜ್ಞಾನದಾಸೋಹ ಸೇವೆಯನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನು 1974ರಿಂದ ರಾಜ್ಯದ ವಿವಿಧ ಭಾಗಗಳಲ್ಲಿ ಆಯೋಜಿಸುತ್ತಾ ಬಂದಿದೆ. ಈ ಕಾರ್ಯಕ್ರಮದ ನಿಧಿಯಲ್ಲಿ ಉಳಿದ ಹಣದಲ್ಲಿ ರಾಜ್ಯದ ಹಲವೆಡೆ ಸ್ಥಿರಾಸ್ತಿ ಖರೀದಿ ಮಾಡುವ ಮೂಲಕ ಸಮುದಾಯಕ್ಕೆ ಅಗತ್ಯವಾದ ಅಭಿವೃದ್ಧಿ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿದೆ. ಸಮುದಾಯವು ಈಗಾಗಲೇ ಭವಿಷ್ಯದ ಯೋಜನೆಗಳನ್ನು ಸಿದ್ಧಪಡಿಸಿಕೊಂಡಿದೆ. ಬೆಂಗಳೂರಿನ ರಾಜಾಜಿನಗರದಲ್ಲಿ 3 ಕೋಟಿ ರೂಪಾಯಿ ವೆಚ್ಚದ ವಾಣಿಜ್ಯ ಸಂಕೀರ್ಣ 2025ಕ್ಕೆ ಪೂರ್ಣಗೊಳ್ಳಲಿದೆ.
ಬೆಂಗಳೂರಿನಲ್ಲಿರುವ ಕಂಬಿ ಸಿದ್ದರಾಮಣ್ಣ ವಿದ್ಯಾರ್ಥಿ ನಿಲಯ, ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಹಾಗೂ ಶಿವಮೊಗ್ಗದಲ್ಲಿರುವ ವಿದ್ಯಾರ್ಥಿನಿಯರ ನಿಲಯವನ್ನ ವಿಸ್ತರಿಸಲಾಗುತ್ತಿದೆ. 2025ರ ಹೊತ್ತಿಗೆ 500 ವಿದ್ಯಾರ್ಥಿಗಳಿಗೆ ನೆರವನ್ನು ವಿಸ್ತರಿಸುವ ಗುರಿಯನ್ನು ಹೊಂದಿದೆ. ಐಎಎಸ್, ಕೆಎಎಸ್ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳು
ಸಬಲೀಕರಣಕ್ಕೆ ಕಂಕಣಬದ್ಧರಾಗಿ ದುಡಿತಕ್ಕಂತಹ ಪರಮಪೂಜ್ಯ ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಳಿದಾವರಿಗೆ ಶರಣು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಲಿರ್ತಕ್ಕಂಥ ಪರಮಪೂಜ್ಯ ಗುರುಪರದೇ ಸ್ವಾಮೀಜಿಯವರು, ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಗೆ, ಹೊಸದುರ್ಗದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರಿಗೆ, ಶಾಂತವೀರ ಸ್ವಾಮೀಜಿಯವರೆಲ್ಲರ ಅಡಿದಾವರಿಗೆ ನಮಸ್ಕರಿಸಿ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆತ್ಮೀಯರು ಶ್ರೀ ವಿಜಯಣ್ಣನವರೇ, ಮಾಜಿ ಸಚಿವರು, ಹಾಲಿ ಶಾಸಕರಾದಂತಹ ನಮ್ಮ ಜ್ಯೋತಿ ಗಣೇಶ್ ಅವರೇ ಹಾಗೂ ನನ್ನದೇ ಕ್ಷೇತ್ರದ ಹಾಲಿ ಶಾಸಕರಾದಂತಹ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಶಶಿಧರ್ ಅವರೇ, ರಾಜ್ಯ ನೊಳಂಬ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ ಹಾಗೂ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ, ವಿಶೇಷವಾಗಿ ಹೊಳಲ್ಕೆರೆ ಸುತ್ತಮುತ್ತಲ ಪ್ರದೇಶಗಳಿಂದ ಬಂದಿರತಕ್ಕಂಥ ನನ್ನ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಸಹೋದರ ಸಹೋದರಿಯರೇ, ಶರಣ ಬಂಧುಗಳೇ, ತಮಗೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನು ಬಯಸಿ, ನಾವು 7ನೇ ಶತಮಾನದ ಆದಿಯಿಂದ 11ನೇ ಶತಮಾನದ ಪ್ರಾರಂಭದವರೆಗೆ ಈ ರಾಜ್ಯದ ರಾಜಕಾರಣದಲ್ಲಿ, ಈ ರಾಜ್ಯದ ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದಂತವರು ಯಾರ್ಯಾರಿದ್ದಾರೆ ಅಂದ್ರೆ ಅದು ನೊಳಂಬರು. ನಾವು ಶೈವರಾಗಿದ್ರು ಸಹ, ಶಿವನ ಭಕ್ತರಾಗಿದ್ರು ಸಹ, ಈ ಒಂದು ಶೂದ್ರರಾಗಿ ವ್ಯವಸಾಯ ವೃತ್ತಿಯಲ್ಲಿದ್ದರೂ ಸಹ ನಾವು ಕ್ಷತ್ರಿಯ ಧರ್ಮಕ್ಕೆ ಅನುಗುಣವಾಗಿ ರಾಜ್ಯದ ಚುಕ್ಕಾಣಿಯನ್ನು ನೀಡಿದ್ದೇವೆ. ನಾವು ವಾರಸುದಾರರಾಗಿದ್ದು, ನಾವಲ್ಲೆಲ್ಲ ಅಧಿಕಾರವನ್ನು ನಡೆಸಿದ್ದು, ತಲಕಾಡಿನ ಗಂಗರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಳುಕ್ಯರು ಸಹ ಸಂಬಂಧ ಇಟ್ಟುಕೊಂಡು ಕೆಲವೊಮ್ಮೆ ಸ್ವತಂತ್ರವಾಗಿ, ಕೆಲವೊಮ್ಮೆ ಸಾಮಂತರಾಗಿ ರಾಜ್ಯವನ್ನು ಅಧಿಕಾರ ನಡೆಸಿದಂತ ಸಮಾಜ ನಮ್ಮದು ಅಂತ ನಾವು ನೊಳಂಬರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ನಾವು ಸಿದ್ದರಾಮೇಶ್ವರರಿಗೆ ಗೌರವವನ್ನು ಸಮರ್ಪಿಸಲೇಬೇಕು. ನಮ್ಮ ಕುಲಗುರು ಸಿದ್ದರಾಮರು.